1997ರಲ್ಲಿ ಇದೇ ಜಮೀನು 6(1) ನೋಟಿಫಿಕೇಷನು ಆಗುತ್ತೆ, ಅವಾರ್ಡ್ ಆಗುತ್ತೆ. ದುಡ್ಡು 3,24,000
ಕ್ಯಾಶ್
ದುಡ್ಡು ಅವಾರ್ಡ್ ಆಗುತ್ತೆ. ಆ ದುಡ್ಡನ್ನ ಕೊಡುವಂಥದ್ದಕ್ಕೆ, ನೋಟಿಸ್ ಕೊಡುವಂಥದ್ದಕ್ಕೆ ದೇವರಾಜ್ ಅವರು ಸಿಗಲ್ಲ.
ಮಲ್ಲಯ್ಯ.
ಮಲ್ಲಯ್ಯ ಅಂತ ಅವ್ರ ತಂದೆ, ಅವ್ರ ಅಣ್ಣ ಇರ್ತಾರೆ, ಅವ್ರಿಗೆ ನೋಟಿಸ್ ಕೊಟ್ಬಿಟ್ಟು ಬರ್ತಾರೆ ಇವರು. ಆ ಕಾಪಿ ನನ್ನ ಹತ್ರ ಇದೆ, ಅವಾರ್ಡ್ ನೋಟಿಸ್ ಇಲ್ಲಿದೆ. ಇವರು ರೈತರು ಯಾವ್ಯಾವ ಸರ್ವೆ ನಂಬರು ದುಡ್ಡನ್ನು, ಹಣವನ್ನು ಪಡೆಯುವಂಥದ್ದಕ್ಕೆ ರೆಫ್ಯೂಸ್ ಮಾಡ್ತಾರೆ, ಅದನ್ನು ಕೋರ್ಟಲ್ಲಿ ಇಡುವಂಥದ್ದಕ್ಕೆ ಅವಕಾಶ ಇದೆ. ಈ ದುಡ್ಡನ್ನು ತಗೊಂಡೋಗಿ ಕೋರ್ಟಲ್ಲಿ ಇಡ್ತಾರೆ. 3,24,000 ಕೋರ್ಟಲ್ಲಿ ತಗೊಂಡೋಗಿ ಇಡ್ತಾರೆ. 1998ರಲ್ಲಿ ಸರ್ವೆ ನಂಬರ್ 464, ಕುಮಾರಸ್ವಾಮಿಯವರೇ ನೀವು ಮುಖ್ಯಮಂತ್ರಿಗಳಾಗಿದ್ದೀರಿ, ನಿಮಗೆಲ್ಲ ದಾಖಲೆಗಳನ್ನು ತಗೊಂಬಂದು ಮೈಸೂರಿಂದ 2 ಅವರ್ಸು ಯಾವುದೋ ಸ್ಟಾರ್ ಹೋಟ್ಲಲ್ಲಿ ಕೂತ್ಕೊಂಡು ಟ್ಯೂಷನ್ ಕೊಟ್ಟರಲ್ಲ ನಿಮಗೆ ಟ್ಯೂಷನ್ನು. ಆಗ ಆ ಟ್ಯೂಷನ್ ಕೊಡುವಂಥ ಮೇಷ್ಟ್ರು ಸರಿಯಾಗಿರಬೇಕು. ಸುಳ್ಳು ಸುಳ್ಳು ಟ್ಯೂಷನ್ ಕೊಟ್ಟವ್ರೆ ನಿಮಗೆ. ದಯಮಾಡಿ ಒಂದಿನ ಕ್ಲಾರಿಫೈ ಮಾಡುವಂಥದ್ದಕ್ಕೆ ಇಷ್ಟಪಡ್ತೀನಿ. ನೀವು ಅನ್ನೋದು ಭಾಳ, ಯಾಕೆಂದರೆ ಎಲ್ಲ ಮಾಧ್ಯಮದಲ್ಲಿ ಅದೇ ಹೆಡ್ಡಿಂಗ್ ಬಂದಿದೆ, ಸತ್ತ ವ್ಯಕ್ತಿಗೆ ಡಿನೋಟಿಫೈ ಆಗಿದ್ದೆ ಹಂಗೆ, ಸತ್ತ ವ್ಯಕ್ತಿ ಹೆಸರಲ್ಲಿ ಡಿನೋಟಿಫೈ ಆಗಿದೆ. ಇದು ಸಿಂಪಲ್ ಕಾಮನ್ ಸೆನ್ಸ್. 2 ಬಾರಿ ಮುಖ್ಯಮಂತ್ರಿಗಳಾಗಿದ್ರಿ, ಕೇಂದ್ರ ಮಂತ್ರಿ ಆಗಿದ್ದೀರಿ, ನಿಮ್ಮ ತಂದೆಯವರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ನೋಟಿಫೈ ಇಲ್ಲ ಡಿನೋಟಿಫೈ ಆಗುವಂಥದ್ದು ಹೆಸ್ರ ಮೇಲಲ್ಲ ಸ್ವಾಮಿ, ಸರ್ವೆ ನಂಬರ್ ಮೇಲೆ. Please keep this in the mind, understand. ನೀವು ಯಾರೋ ಟ್ಯೂಷನ್ ಕೊಟ್ಟನಲ್ಲ ನಿಮಗೆ, ಅವನ್ನ ಕ್ರಾಸ್ ಕ್ವಶನ್ ಮಾಡಿ. ಹೆಸ್ರ ಮೇಲಲ್ಲ ಡಿನೋಟಿಫೈ ಆಗೋದು, ಸರ್ವೆ ನಂಬರ್ ಮೇಲೆ. ಇಂಥ ಇಂಥ ಸರ್ವೆ ನಂಬರ್ ಜಮೀನನ್ನು ನಾವು ನೋಟಿಫೈ ಮಾಡಿದ್ದೀವಿ ಅಂತ ಅವರು ಪ್ರಕಟಣೆ ಮಾಡ್ತಾರೆ. ಸರ್ವೆ ನಂಬರು, ವಿಸ್ತೀರ್ಣ ಮತ್ತು ಎಷ್ಟು ಕುಂಟೆ ಏನು ಅಂತಂದು ನೋಡಿ ನೋಡಿ ಇಲ್ಲೇ ಇದೆ ನನ್ನ ಹತ್ರ, ಇಲ್ಲಿದೆ ನೋಡಿ ಸರ್. ಇದರಲ್ಲೆಲ್ಲಾದರೂ ಹೆಸರುಗಳಿದ್ರೆ ದಯಮಾಡಿ ತೋರಿಸಿ. ಇಲ್ಲಿದೆ ನೋಡಿ. ಕುಮಾರಸ್ವಾಮಿಯವರು ನಾನು ರೆಕಾರ್ಡ್ ನಿಮಗೆ ಕಳಿಸ್ಕೊಡ್ತೀನಿ, ಪಟ್ಟಿ ಕಳಿಸ್ಕೊಡ್ತೀನಿ. ಕೆಲವು ನಿಮ್ಮ JDSನವರು BJPಯವರು ಸೇರಿ ಟೈಪ್ ಮಾಡಿರುವಂಥ ದಾಖಲೆಗೆ ಬಿಡುಗಡೆ ಮಾಡಬೇಡ್ರಿ. ಅಯ್ಯೋ, ಯಾರೋ ಟೈಪ್ ಮಾಡ್ಕೊಂಬಂದು ಮಾಧ್ಯಮಕ್ಕೆ ತೋರಿಸೋವಂಥದ್ದಕ್ಕೆ ಒಂದಷ್ಟು ದಾಖಲೆಗಳ ತಗೊಂಬಂದು ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ BJPಯವರು ನೀವು. ಅದನ್ನೆಲ್ಲ ಅಸೆಂಬ್ಲಿನಲ್ಲಿ siddaramaiah ಸಾಹೇಬರು, dk shivakumar ಅವರು ನಿಮಗೆ ಬಿತ್ತರ ಕೊಡ್ತಾರೆ, ಅದನ್ನು ದಾಖಲೆಗಳ ಸಮೇತ ಸರ್ಟಿಫೈಡ್ ಕಾಪಿ ಕೊಡ್ತೀರಿ. ಇಲ್ಲೆಲ್ಲಾದರೂ ದಯಮಾಡಿ ತೋರಿಸಿ sir. Please show me the name of the person against whom it is been notified or denotified. So bin Ninga bin Javara ಸತ್ತೋಗಿರುವಂಥ ವ್ಯಕ್ತಿ ಹೆಸರಲ್ಲಿ ಡಿನೋಟಿಫೈ ಆಗಿರುವಂಥದ್ದಲ್ಲ, ಅರ್ಜಿ ಕೊಡುವಂಥ ವ್ಯಕ್ತಿ ದೇವರಾಜು, ಇನ್ನೂ ಬದುಕಿದ್ದಾರೆ ಅವರು.
ಅವರು ಆ ಜಮೀನನ್ನು ಡಿನೋಟಿಫೈ ಮಾಡಬೇಕಾದ್ರೆ ಆ ನೋಟಿಫೈ ಮಾಡುವಂಥ ಸಂದರ್ಭದಲ್ಲಿ ನಿಂಗಾ ಹೆಸರಲ್ಲೇ ಇತ್ತದು. RTC still it there in the Ninga's name. ಇದನ್ನೆಲ್ಲ ನಾವು ಹೇಳೋ ಅವಶ್ಯಕತೆ ಇಲ್ಲ. ನೀವು ರಾಜಕೀಯವಾಗಿ siddaramaiah ನವ್ರನ್ನ, siddaramaiah ನವ್ರ ಮನೆಯವ್ರನ್ನ, ಕುಟುಂಬವ್ರನ್ನ ಹರಾಜು ಹಾಕುವಂಥ ಕೆಲಸವನ್ನು ಮಾಡ್ತಾ ಇರೋದ್ರಿಂದ ನಾನು ಒಬ್ಬ ಸ್ಪೋಕ್ಸ್ ಪರ್ಸನ್ ಆಗಿ, ರೆಸ್ಪಾನ್ಸಿಬಲ್ ಸ್ಪೋಕ್ಸ್ ಪರ್ಸನ್ ಆಗಿ ಜನಸಾಮಾನ್ಯರಿಗೆ ತಿಳಿಸುವಂಥದ್ದಕ್ಕೆ ಬಂದಿದ್ದೀನಿ ನಾನು. ನಮ್ಮದೇನಿದ್ದು ನೀವೇನಾದರೂ ಪ್ರಶ್ನೆ ಮಾಡಬೇಕಾಗಿರುವಂಥದ್ದು 2010ರ ನಂತರ, ಯಾಕೆಂದರೆ ಪಾರ್ವತಿ siddaramaiah ಮೇಡಮ್ಗೆ ಬಂದಿರುವಂಥದ್ದು ಜಮೀನು 2010ರ ನಂತರ. ಅದಾದ ಮೇಲೆ ಏನಾದರೂ ನಡೆದಿದ್ದರೆ ದಯವಿಟ್ಟು ನೀವು ಕೇಳುವಂಥ ಕೆಲಸ ಆಗಬೇಕೇ ಹೊರತು 100 ವರ್ಷದಿಂದ ಏನಾಗಿದೆ ಅನ್ನುವಂಥದ್ದಕ್ಕೆ ಉತ್ತರ ಕೊಡುವಂಥದ್ದಕ್ಕೆ ಅಲ್ಲ. But still I am interested in giving clarification to this blatant lies of Mr. HD. Kumaraswamy and BJP leaders.